ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಕೋಡಿಮೋಳೆ ಶಾಲೆಯಲ್ಲಿ ವಿಶ್ವ ಮಹಿಳಾ ದಿನಾಚರಣೆ ಆಚರಣೆ. ಚಾಮರಾಜನಗರ ತಾಲೂಕಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಕೋಡಿಮೋಳೆ ಶಾಲೆಯಲ್ಲಿ ವಿಶ್ವ ಮಹಿಳಾ ದಿನಾಚರಣೆ ಅಂಗವಾಗಿ ಜ್ಯೋತಿ ಬೆಳಗುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಮಹಿಳಾ ಶಿಕ್ಷಕಿಯರಿಗೆ, ಅಡುಗೆ ಸಿಬ್ಬಂದಿಗಳಿಗೆ ಶಿಕ್ಷಕರಾದ ಮಲ್ಲು ಹಾಗೂ ಮನೋಜ್ ಮಸು ಅವರು ವಿವಿಧ ಬಗೆಯ ಆಟೋಟಗಳನ್ನ ಏರ್ಪಡಿಸಿದ್ದು ಸಂತಸದ ವಾತಾವರಣವನ್ನ ಸೃಷ್ಟಿಸಿದರು. ಗಾಳಿ ಊದಿದ ಬಲೂನ್ನಲ್ಲಿ ಲೋಟಗಳನ್ನ ತರುವುದು, ಕೈ ಬಳಸದೆ ಬಾಳೆಹಣ್ಣು ಸುಲಿದು ತಿನ್ನುವ ಸ್ಪರ್ಧೆ, ಹಣೆಯಲ್ಲಿ ಬಿಸ್ಕೆಟ್ ಇಟ್ಟು ಕೈ ಬಳಸದೆ ತಿನ್ನುವ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಮಹಿಳೆಯರು ಕ್ರೀಡಾ ಸ್ಫೂರ್ತಿಯನ್ನ ಮೆರೆದರು. ನಂತರ ಕೇಕ್ ಕತ್ತರಿಸಿ ವಿದ್ಯಾರ್ಥಿಗಳೊಂದಿಗೆ ಶಿಕ್ಷಕರು ಸೇರಿ ಸಂತಸಪಟ್ಟರು. ಈ ಸಂದರ್ಭದಲ್ಲಿ ಶಿಕ್ಷಕಿಯರಾದ ಶಾರದಾಂಬ, ತೇಜವತಿ, ಪುಷ್ಪಲತಾ, ಶೋಭಾ, ಪುಷ್ಪಲತಾ ಹಾಗೂ ಅಡುಗೆ ಸಿಬ್ಬಂದಿಗಳಾದ ಮಲ್ಲಮ್ಮ, ನಂಜಮ್ಮಣ್ಣಮ್ಮ, ನಂದಿನಿ, ಕೋಡಿಮೋಳೆ ಶಾಲೆಯ ವಿದ್ಯಾರ್ಥಿಗಳು ಭಾಗವಹಿಸಿದ್ರು. ವರದಿ ಎಸ್ ಪುಟ್ಟಸ್ವಾಮಿ ಹೊನ್ನೂರು, ನ್ಯೂಸ್ 26 ಕನ್ನಡ, ಚಾಮರಾಜನಗರ.
ಸರ್ವರಿಗೂ ಮಹಿಳಾ ದಿನಾಚರಣೆಯ ಶುಭ ಕೋರುವವರು ಸರ್ಕಾರಿ ಹಿರಿಯ ಪ್ರಾಥಮಿಕ ಕೋಡಿಮೋಳೆ. ದಿನಾಚರಣೆಯ ಶುಭಾಶಯಗಳನ್ನ ಕೋರ್ತಾ ಮಹಿಳೆಯರಿಗಾಗಿ ಒಂದು ವಿಶೇಷವಾದಂತಹ ಆಟಗಳನ್ನ ನಾವು ಆಯೋಜನೆ ಮಾಡಿದ್ದೇವೆ. ಈಗ ಹಿಂದೆ ನೋಡಿದ್ರಲ್ಲ ಬಲೂನ್ಸ್ ಗೇಮ್, ಅದೇ ರೀತಿ ಈಗ ಬಾಳೆಹಣ್ಣು ತಿನ್ನುವಂತಹ ಸ್ಪರ್ಧೆ. ಬಾಳೆಹಣ್ಣು ತಿನ್ನುವಂಥದ್ದು ನೀವೆಲ್ಲರೂ ನೋಡಿದ್ದೀರಾ, ಕೈಯಲ್ಲಿ ಹಿಂಗೆ ಎಳೆದು ಮಾಮೂಲಿ ನಾವು ಬಾಳೆಹಣ್ಣ ತಿಂತೀವಿ. ಆದ್ರೆ ಇಲ್ಲಿ ನಾವು ಕೈಯನ್ನ ಬಳಸಂಗಿಲ್ಲ. ಕೈಯನ್ನ ಬಳಸದೆ ಸಿಪ್ಪೆಯನ್ನ ಬಾಯಲ್ಲೇ ಸುಲಿದು ತಿನ್ನುವಂತಹ ಆಟ ಇದಾಗಿರ್ತದೆ. ಈ ಆಟದಲ್ಲಿ ಭಾಗವಹಿಸಿರುವವರು ಪುಷ್ಪಲತಾ ಮೇಡಮ್ ಮತ್ತು ಶೋಭಾ ಮೇಡಮ್ ಹಾಗೂ ಮತ್ತೋರ್ವರು ದೈಹಿಕ ಶಿಕ್ಷಕಿಯಾದಂತಹ ಪುಷ್ಪಲತಾ ಮೇಡಮ್ ಅವರು ಈ ಮೊದಲ ಸುತ್ತಿನಲ್ಲಿ ಭಾಗವಹಿಸ್ತಾರೆ. ನಂತರ ಅಡಿಗೆಯವ್ರಿಗೂ ಸಹ ಇದೇ ರೀತಿಯಾದಂತಹ ಗೇಮ್ಸ್ ಇರ್ತದೆ. ಈ ಆಟದಲ್ಲಿ ಯಾರು ನೀಟಾಗಿ ಬಾಳೆಹಣ್ಣು ಸಿಪ್ಪೆಯನ್ನು ಸುಲಿದು ತಿಂತಾರೋ ಅವರೇ ವಿನ್ನರ್ ಅಂತ ಈ ಆಟವನ್ನ ಪ್ರದರ್ಶನ ಮಾಡ್ತಿದ್ದೇವೆ. ಸೊ ಈ ಗೇಮ್ಸ್ ಇನ್ನೇನೋ ಸ್ಟಾರ್ಟ್ ಆಗ್ತಾ ಇದೆ. ಆಟ ನೋಡ್ಲಿಕ್ಕೆ ನೀವು ರೆಡಿನಾ? ರೆಡಿ, ಸ್ಟಡಿ, 1. ಏನಪ್ಪಾ ಅಂದ್ರೆ ನಾವು ಬಿಸ್ಕೆಟ್ ನ ತಿನ್ನೋದನ್ನ ನಾವು ಸರ್ವೇ ಸಾಮಾನ್ಯವಾಗಿ ನೋಡ್ತೀವಿ. ಆದ್ರೆ ಕೈಯನ್ನ ಬಳಸದೆ ಬಿಸ್ಕೆಟ್ ಅನ್ನ ತಿನ್ಬೇಕು. ಹಣೆಯಲ್ಲಿ ಮಡ್ಕೊಂಡು ಬಾಯಿಗೆ ಬಿಸ್ಕೆಟ್ ಯಾರು ಫಸ್ಟ್ ತಿಂತಾರೋ ಅವರೇ ಈ ಆಟದ ವಿನ್ನರ್. ಸೊ ಒಂದು ಬಲೂನ್ ಅನ್ನ ಉತ್ತಮವಾಗಿ ಶೇಖರಣೆ ಮಾಡಿದ್ದಾರೆ PT madam ರವರು. ಕೋಡಿಮೋಳೆ ಶಾಲೆಯ ಒಂದು ಈ ಫನ್ ಗೇಮ್ಸ್ ಬಹಳ ಅದ್ಭುತವಾಗಿ ನಡೀತಾ ಇದೆ. ಎರಡು ಎರಡು ಲೋಟಗಳನ್ನ ಕಲೆಕ್ಟ್ ಮಾಡಿ ಮಹಿಳಾ ದಿನಾಚರಣೆ ಅಂಗವಾಗಿ ಬಹಳ ಅದ್ಭುತವಾಗಿ ಆಟ ಆಡ್ತಾ ಇದ್ದಾರೆ. ಅಯ್ಯೋ.
ಒಂದು ಒಂದು, ಫೈನ್ ಫೈನ್. ಮಹಿಳಾ ದಿನಾಚರಣೆ ಅಂಗವಾಗಿ ಕೋಡಿಮೋಳೆ ಶಾಲೆಯಲ್ಲಿ ಶಿಕ್ಷಕಿಯರಿಗೆ ಏರ್ಪಡಿಸಿದಂತಹ ಸ್ಪರ್ಧೆ ಬಹಳ ಚೆನ್ನಾಗಿ ಬರ್ತಾ ಇದೆ. ಎರಡು ಎರಡು, 2 3. ಸಿಪ್ಪೆಯನ್ನು ಸರಿಯಾಗಿ ಸುಲಿಬೇಕು.
ಇದಾಗಿತ್ತು ಟುಡೇ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.